ಕೋಲಾರದಲ್ಲಿ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ. ಈ ಸರ್ಕಾರ ಘೋರ ಅಪಚಾರ ಮಾಡುತ್ತಿದೆ. ನಮ್ಮ ಹಣವನ್ನ ವೈನ್ ಶಾಪ್, ಚಿನ್ನದ ಅಂಗಡಿಗಳಿಗೆ ಹಾಕಿದ್ದಾರೆ. ಬೇರೆ ಯಾರಾದರೂ ಆಗಿದ್ರೆ ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ರು. ಸಾಕಷ್ಟು ಉದಾಹರಣೆಗಳು ನಮ್ಮ ಮುಂದಿವೆ. ಸಿಎಂ ತಪ್ಪಾಗಿದೆ ಎಂದು ಒಪ್ಪಿಕೊಂಡಿದ್ದಾರೆ. ವಸೂಲಿ ಮಾಡುತ್ತಿದ್ದೇವೆ ಅಂದ್ರೆ ಕದ್ದು ನೀವು ಏನು ವಸೂಲಿ ಮಾಡ್ತೀರಾ ಎಂದು ಪ್ರಶ್ನೆ. ಗ್ಯಾರಂಟಿಗಳ ಮೂಲಕ ಹಣ ಹೊಡೆಯಲು ದಲಿತ ಸಮಾಜದ ಯೋಜನೆಗಳನ್ನ ನಿಲ್ಲಿಸಿದ್ದೀರಿ. 52,000 ಕೋಟಿ ಖಜಾನೆ ಹಣ ಬಿಡುಗಡೆ ಆದ ಮೇಲೆ ನಮ್ಮ ದಲಿತ ಸಮುದಾಯದ ಹಣ 25,000 ಕೋಟಿ ಯಾಕೆ ತೆಗೆದ್ರಿ? ನಮ್ಮ ದುಡ್ಡು ನಮಗೆ ಕೊಡೋದಾದ್ರೆ ಗ್ಯಾರಂಟಿ ಯಾಕೆ ಬೇಕು? ಜನಸಂಖ್ಯೆಗೆ ಅನುಗುಣವಾಗಿ ಫ್ರೀ ಕೊಡಬೇಕಿತ್ತು. ನಮ್ಮ ದುಡ್ಡಲ್ಲಿ ನಮಗೆ ಕರೆಂಟ್ ಫ್ರೀ ಅಂತಾರೆ. ಯಾವ ದಲಿತ ಹೆಣ್ಣು ಮಗಳು ಬಸ್ನಲ್ಲಿ ಓಡಾಟ ಮಾಡ್ತಾರೆ? ಮೂಡಾ ಹಗರಣ ಕುರಿತು ಪ್ರತಿಕ್ರಿಯೆ. ಮೂಡಾ ನೋಟಿಫಿಕೇಶನ್ ಮಾಡಲು ಆಗಲ್ಲ. ದೇವರಾಜ, ಮಲ್ಲಯ್ಯ, ಮಲ್ಲಿಕಾರ್ಜುನ್ ಅನ್ನೋ 3 ಜನರ ಆಸ್ತಿಯದು. 1998ರಲ್ಲಿ ಡಿಸಿಎಂ ಆಗಿದ್ದ ಸಿಎಂ ಸಿದ್ದರಾಮಯ್ಯ ಅವರು ಡಿನೋಟಿಫಿಕೇಶನ್ ಮಾಡಿದ್ದಾರೆ. 2004ರಲ್ಲಿ ಅವರ ಹೆಸರಿಗೆ ರಿಜಿಸ್ಟರ್ ಮಾಡಿಸಿಕೊಳ್ಳುತ್ತಾರೆ, ಕನ್ವರ್ಷನ್ ಮಾಡಿ ಕೊಡ್ತಾರೆ, ಹೆಂಡತಿಗೆ ಮುಪ್ಪಾಗಿದೆ ಎಂದು ಕೊಡ್ತಾರೆ. 20 ವರ್ಷಗಳ ಹಿಂದೆಯೇ ಇಷ್ಟೆಲ್ಲ ನಡೆದಿದೆ. ನಿವೇಶನಗಳನ್ನ ಮಾಡಿದ್ದೀರಿ ಎಂದು ಆಮೇಲೆ 50:50ರಲ್ಲಿ 14 ನಿವೇಶನ ಪಡೆದಿದ್ದೀರಿ. ಅಲ್ಲಿನ ಡಿಸಿ 14 ಪತ್ರಗಳನ್ನ ಬರೆದ ಕಾರಣ ಡಿಸಿಯನ್ನ ವರ್ಗಾವಣೆ ಮಾಡಿದ್ರಿ. 2016-17ರಲ್ಲಿ ನಿವೇಶನ ನಾನು ಕೇಳಿಲ್ಲ, ಬಿಜೆಪಿಯವರು ಕೊಟ್ಟಿದ್ದಾರೆ ಎಂದು ಈಗ ಸಿದ್ದರಾಮಯ್ಯ ಹೇಳ್ತಾರೆ. ದಲಿತ ಜಮೀನನ್ನ ಕಬಳಿಸಿದವರು ಇವರೇ. ಕಾಂಗ್ರೆಸ್ ಸರ್ಕಾರ ಹಾಗೂ ಸಿದ್ದರಾಮಯ್ಯ ವಿರುದ್ಧ ನಾರಾಯಣಸ್ವಾಮಿ ಆರೋಪ. ಅಕ್ರಮವಾಗಿ ನಿವೇಶನ ಪಡೆಯುವಲ್ಲಿ ಸಿದ್ದರಾಮಯ್ಯ ಯಶಸ್ವಿಯಾಗಿದ್ದಾರೆ. ಸಿದ್ದರಾಮಯ್ಯ ಸಂಡೇ ಲಾಯರ್ ಆಗಿದ್ದವರು ಮಂಡೇ ಆಗಿದ್ರೆ ನಾವು ಒಪ್ಪಿಕೊಳ್ತಾ ಇದ್ವಿ. ಡಿಸಿಎಂ ಡಿಕೆ ಶಿವಕುಮಾರ್ ಬಿಜೆಪಿಯವರ ಅಕ್ರಮ ಬಿಚ್ಚಿಡುವ ಎಂಬ ಎಚ್ಚರಿಕೆ ವಿಚಾರ. ಅವರು ಹೀಗೆ ಬೆದರಿಕೆ ಹಾಕಿದರೆ ನಾವು ಹೆದರಲ್ಲ, ನಾವು ಹಿಂದೆ ಸರಿಯುತ್ತೇವೆ ಅನ್ನೋ ಊಹೆ ಇರಬಹುದು. ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನಾಳೆಯಿಂದ ನಮ್ಮ ಪಾದಯಾತ್ರೆ ಮುಗಿಯುವಷ್ಟರಲ್ಲಿ ಈ ಸರ್ಕಾರ ಇರಲ್ಲ. ಈಗಾಗಲೇ ರಾಜ್ಯಪಾಲರ ಬಳಿ ಅವರ ಭವಿಷ್ಯ ಇದೆ. ಈ ವಾರದಲ್ಲಿ ನಿರ್ಧಾರವಾಗಲಿದೆ. ಈ ಸರ್ಕಾರವು ಹೋಗಲಿದೆ. ಸಿಎಂ ಸಿದ್ದರಾಮಯ್ಯ ಅವರು ಹೋಗಲಿದ್ದಾರೆ. ಸಚಿವ ಸಂಪುಟವೇ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಹಾಗಾಗಿ ಇಡೀ ಸರ್ಕಾರವೇ ಕೆಲವೇ ದಿನಗಳಲ್ಲಿ ಬೀಳಲಿದೆ. ಕೋಲಾರದಲ್ಲಿ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ.
ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಮುಖಂಡರುಗಳು ಪಾದಯಾತ್ರೆಯನ್ನ ನಾಳೆಯಿಂದ ಹೊರಡ್ತಾ ಇದ್ದೀವಿ. ನಮ್ಮ ಪಾದಯಾತ್ರೆ ಮೈಸೂರು ಮುಟ್ಟಿ ನಾವೆಲ್ಲ ಬೆಂಗಳೂರಿಗೆ ಬರೋಷ್ಟೊತ್ತಿಗೆ ಈ ಸರ್ಕಾರ ಇರೋದಿಲ್ಲ, ಈ ಮುಖ್ಯಮಂತ್ರಿಗಳು ಇರೋದಿಲ್ಲ. ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಭವಿಷ್ಯ ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ಬಂದಿದ್ರು. ನಮ್ಮ ಜನ ಇಲ್ಲಿಯವರೆಲ್ಲ ಸದ್ಯ ಇವರು ಬೇಡ ಅಂತ ಹೇಳಿ ವಾಪಸ್ ಕಳಿಸಿದ್ದು ಬಹಳ ಸಂತೋಷ ಆಯ್ತು ನಮಗೆ. ಯಾಕಂದ್ರೆ ಈಗ ಈ ಕಂಟಕ ಏನೇನಿದೆಯಲ್ಲ ಎಲ್ಲ ನಮ್ಮ ಜನರ ಮೇಲೆ ತಲೆ ಮೇಲೆ ಬಿದ್ದುಬಿಡ್ತಿತ್ತು. ಈ ಭೂಮಿ ಇದೆಯಲ್ಲ, ಇದು ಚಿನ್ನದ ಭೂಮಿ, ಬಂಗಾರದ ಭೂಮಿ ಇದು.
ಈ ಬಂಗಾರದ ಭೂಮಿಗೆ ಕೆಟ್ಟ ಹೆಸರು ಬಂದ್ಬಿಡ್ತಿತ್ತು. ಸದ್ಯ ಎಲ್ಲರೂ ಸೇರಿ ಅವ್ರನ್ನ ವಾಪಸ್ ಕಳಿಸಿದ್ರಿಂದ ಈಗ ಆ ಒಳ್ಳೆ ಹೆಸರು ನಮ್ಮ ಭೂಮಿಗೆ ಉಳ್ಕೊಂಡಿದೆ. ಇಲ್ಲಾಂದ್ರೆ ಕಳಂಕ ಬಂದ್ಬಿಡ್ತಿತ್ತು. ಇಷ್ಟನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಸರ್ಕಾರ ಬದಲಾಗುತ್ತಾ, ಮುಖ್ಯಮಂತ್ರಿ ಬದಲಾಗುತ್ತಾ?
ಸರ್, ಈಗ ರಾಜ್ಯಪಾಲರು ಕೊಟ್ಟ ನೋಟಿಸ್ ನ ರಿಜೆಕ್ಟ್ ಮಾಡಿದೀವಿ ಅಂತ ಹೇಳಿದ್ದಾರೆ ಸಿಎಂ ಅವರೀಗ.
ಸರ್ಕಾರ ಬದಲಾಗುತ್ತಾ, ಮುಖ್ಯಮಂತ್ರಿ ಬದಲಾಗ್ತಾರೆ?
ಸರ್ಕಾರವೂ ಹೋಗ್ಬೇಕು, ಮುಖ್ಯಮಂತ್ರಿಗಳು ಹೋಗ್ಬೇಕು. ನಮ್ಮ ಇದು ಯಾಕೆ ಅಂದ್ರೆ
ಸರ್ಕಾರ ಹೇಗೆ ಹೋಗುತ್ತೆ ಸರ್? ಮುಖ್ಯಮಂತ್ರಿ ಬದಲಾಗ್ಬೋದು, ಸರ್ಕಾರ ಹೇಗೆ
ಅಂದ್ರೆ
ಸಿದ್ದರಾಮಯ್ಯನವ್ರ ಮೇಲೆ ಬಂದಿರೋ ಆರೋಪ ಅಲ್ವಾ?
ಅಲ್ಲ, ಸಿದ್ದರಾಮಯ್ಯನವರು ಒಬ್ಬರೇ ಅಲ್ಲ, ಅದು ಇದು ಮೂಡಾದ ಮಾತ್ರ ಅವ್ರ ಕುಟುಂಬ. 187 ಕ್ರೋರ್ಸ್ ಯಾರ್ದು? ಸರ್ಕಾರದ್ದು.
ಫೈನಾನ್ಸು ಸಿದ್ದರಾಮಯ್ಯನವ್ರ ಮೇಲೆ ಹಂಗಾಗಿ ಕಂಪ್ಲೀಟ್ ಸಿದ್ದರಾಮಯ್ಯನವರ ಮೇಲೆ ಆರೋಪ.
ಹೌದು
ಹಾಗಾಗಿ ಸರ್ಕಾರಕ್ಕೆ ಏನು ತೊಂದರೆ?
ಹೌದು. ಇದು SC P SP ದುಡ್ಡು ಯಾಕೆ ಖರ್ಚು ಮಾಡಿದವರು ಯಾರು? ಬರೀ ಮೊದಲು ಸಿದ್ದರಾಮಯ್ಯ ಅಲ್ಲ. It is a cabinet decision. So the cabinet itself is a corrupt cabinet. Government itself is a ಇದು corrupt government. So that the government has to go, not only the chief minister. These type of corrupt government should not be functioned in the state.
ಸರಿ ಸರ್.
ಸಭೆ ನಡೆಸಿದ್ದಾರೆ ಸರ್ ಕಾಂಗ್ರೆಸ್ ಅವರು. ಸೊ ರಾಜ್ಯಪಾಲರು ಏನ್ ಕಂಪ್ಲೇಂಟ್ ಕೊಟ್ಟಿಲ್ಲ ಅದನ್ನ
ಕಳ್ತನ ಆಗೋದು ಆಗೋಗ್ಬಿಟ್ಟಿದೆ. ದಯವಿಟ್ಟು ನಾವು ಕಳ್ತನ ಹಿಂಗೆ ಮಾಡ್ಕೊಂಡಿರ್ತೀವಿ, ನೀವು ದಯವಿಟ್ಟು ಏನು ಮಾಡಕ್ ಹೋಗ್ಬೇಡಿ ಅನ್ನೋದ ಇದು.
ಅಲ್ಲ, ರಾಜ್ಯಪಾಲರು
ರಾಜ್ಯಪಾಲರಿಗೆ ಎಲ್ಲಾ ರೀತಿಯ ಅಧಿಕಾರ ಇದೆ. Under the Article 163 of the Indian Constitution, Governor got a all the rights to question the government, that too in the corruption cases.
But ಯಾವುದೇ ಅವರು ಪ್ರಾಧಿಕಾರದವರು ಮುಂದೆ ಹೋಗಿಲ್ಲ, ಡೈರೆಕ್ಟ್ ಅಂದ್ರೆ ತನಿಖಾ ಸಂಸ್ಥೆ ಮುಂದೆ ರಾಜ್ಯಪಾಲ ಹತ್ರ ಬಂದಿದ್ದಾರೆ ಅಂತ.
ಎಲ್ಲಿ ಈಗ ರಾಜ್ಯಪಾಲರಿಗೆ ಕಾನ್ಸ್ಟಿಟ್ಯೂಷನಲ್ ಅಧಿಕಾರ ಇದೆ. ಎಲ್ಲೇ ಹೋಗಿ ಇಲ್ಲಿ ಬರ್ಬೇಕಂತ ಏನಿಲ್ಲ, ಅವರಿಗೆ ನೇರವಾಗಿ ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಅವರಿಗಿದೆ. ಕೆಲವು ಸಾರಿ ಏನಾಗ್ತದೆ, ಕೆಲವರು ಯಾರೋ ಲೋಕಾಯುಕ್ತಕ್ಕೆ ಹೋಗಿರ್ತಾರೆ ಅಥವಾ ಕೋರ್ಟ್ಗೆ ಹೋಗಿರ್ತಾರೆ, ಅಲ್ಲಿಂದನೂ ಡೈರೆಕ್ಷನ್ ಬರ್ತದೆ, ಅದನ್ನು ತಗೋಬಹುದು. ಇಲ್ಲ ಅಂತಂದ್ರೂ ಕೂಡ he can exercise on his own.
Sir, ಸಂಪುಟ ಸಭೆಯಲ್ಲಿ ನಿರ್ಧಾರ ಆದ್ಮೇಲೆ ರಾಜ್ಯಪಾಲರು ಕ್ರಮ ತಗೋಬಹುದು.
ಇವ್ರು ಏನ್ ನಿನ್ನೆ ಮಾಡಿದಾರೋ it is a futile exercise, ವ್ಯರ್ಥ ವ್ಯರ್ಥ ಪ್ರಯತ್ನ. ಅದು ಮಾಡೋ ಅವಶ್ಯಕತೆ ಇಲ್ಲ.
ಮತ್ತೆ ಕ್ರಿಮಿನಲ್ ಕೇಸ್ ಹೆಂಗಾಗುತ್ತೆ ಸರ್?
ಯಾವುದು
ರಾಜ್ಯಪಾಲರು ಕ್ರಿಮಿನಲ್ ಕೇಸ್ ದಾಖಲು ಮಾಡ್ಬೇಕಂತ ಕೇಳಿದಾರೆ ಅಷ್ಟೇ.
ಸಿ, ನೀವು ಇವತ್ತು 92 93ರಲ್ಲಿ ಆಗಿರೋದನ್ನ ಆವತ್ತಿಂದ ನೀವು ಮುಂದುವರಿಸ್ಕೊಂಡು ಬಂದ್ರೆ it is a comes under the criminal procedure. ನೀವು 92ಕ್ಕೆ ಮುಂಚೆ ಇದೇ ಭೂಮಿಯನ್ನು ನೀವು ಖರೀದಿ ಮಾಡಿದಿದ್ರೆ, ರಿಜಿಸ್ಟರ್ ಆಗಿದ್ದಿದ್ರೆ, there is no wrong in the. ಯಾಕೆ ಈಗ ನಿಮ್ಮ ಹೆಸರಲ್ಲಿ ಇದ್ದಿದ್ದ ಲ್ಯಾಂಡ್ ಅನ್ನ 92ರಲ್ಲಿ ನಾನು ಖರೀದಿ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಡಾಕ್ಯುಮೆಂಟ್ಸ್ ಪ್ರಕಾರ I am the owner. ಆವಾಗ ಮೂಡಾದವರು ಅದನ್ನ ಕಬ್ಜಾ ಮಾಡಿದ್ರು ಕೂಡ ನನಗೆ ಹಕ್ಕು ಬರ್ತದೆ. ಆಗ ನೀವು ರೆಕಾರ್ಡಲ್ಲಿ ಇಲ್ಲ, ನೀವು ರೆಕಾರ್ಡಲ್ಲಿ ಬಂದಿರೋದು 2004ರ ಮೇಲೆ. ಅಷ್ಟೊತ್ತಿಗೆ ಎಲ್ಲಾ ಇದು ಮುಗ್ದೋಗಿದೆ. ಮತ್ತೆ ಹೇಗೆ ನೀವು ಇದು ಮಾಡ್ತೀರಿ?
ಈಗ ನೀವು ರಾಜ್ಯಪಾಲರ
ತಗೊಳಕ್ ಬರಲ್ಲ ಅಂದ್ರೆ ಲೀಗಲ್ ಆಗಿ ಈಗ ನೀವೊಂದು ಅರ್ಜಿ ಹಾಕಿ ಒಂದು ಸೈಟ್ ತಗೊಂಡಿದ್ರೆ ತಪ್ಪಿಲ್ಲ. ಶಾಸಕರು ಕೂಡ ಇಂಡಿವಿಜುವಲ್, ಶಾಸಕರಾಗಿರ್ಬೋದು, is an individual. ಅವ್ರಿಗೂ ಸೈಟ್ ಕೊಟ್ಟಿದ್ದಾರೆ. ಎಲ್ಲಾ ಸರ್ಕಾರದಲ್ಲೂ ಶಾಸಕಗಳಿಗೆ ಸೈಟ್ ಕೊಟ್ಟಿಲ್ವೇ? ಕೊಡ್ಬೋದು. ಇಲ್ಲಿಗಲ್ ಆಗಿ ತಗೊಂಡಿದಾರ, it is wrong.
Sir, ಈಗ ಡಿ.ಕೆ.
ಸರ್, ಈಗ
ಶಿವಕುಮಾರ್
ಮಾಡಿದ ಮೇಲೇನೆ ಅಲ್ವಾ ಕೊಟ್ಟಿರೋದು ಅವರು.
ಅಲ್ಲ, ಈಗ ಅವ್ರು ಮತ್ತೆ ಎನ್ಕ್ವೈರಿ ಆಗದೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಕ್ ಬರಲ್ಲ ಅಂತ ರಾಜ್ಯಪಾಲರು ಒಪಿನಿಯನ್ ಕೊಟ್ಟಿದ್ದಾರೆ.
ನಾವು ಮೊನ್ನೆ ಹೋಗಿ ಎಲ್ಲಾ ಶಾಸಕರು ಸುಮಾರು
ಅಂದ್ರೆ ಯಾವುದೇ ತನಿಖೆ
ರಾಜ್ಯಪಾಲರ ಒಪಿನಿಯನ್ ಕೊಟ್ಟಿಲ್ಲ, ಮಾಡ್ಲೇಬೇಕು, ಪ್ರಾಸಿಕ್ಯೂಷನ್ ಆಗ್ಲೇಬೇಕು.
ಸರ್, ರಾಜ್ಯಪಾಲರು ಕೊಟ್ಟ ನೋಟಿಸ್ ನ ರಿಜೆಕ್ಟ್ ಮಾಡಿದೀವಿ ಅಂತ ಸಿಎಂ ಹೇಳಿದ್ದಾರೆ ಸರ್. ಈಗ ಹೇಳಿದ್ದಾರೆ, ರಾಜ್ಯಪಾಲರು ಕೊಟ್ಟ ನೋಟಿಸ್ ನ ನಾವು ರಿಜೆಕ್ಟ್ ಮಾಡಿದೀವಿ ಅಂತ ಹೇಳಿದ್ದಾರೆ ಈಗ.
ರಾಜ್ಯಪಾಲ ಅವರು 100 ರಿಜೆಕ್ಟ್ ಮಾಡಿದ್ರು, ಅದಕ್ಕೆ ವ್ಯಾಲ್ಯೂ ಇಲ್ಲ. ರಾಜ್ಯಪಾಲರು ಕೊಟ್ಟಿದ್ದನ್ನ ರಿಜೆಕ್ಟ್ ಮಾಡಿದ್ದೀನಂತ ಇವ್ರು ಅನ್ಕೊಳ್ಬೇಕು. It is not a reject.
ಅಲ್ಲ, ಎನ್ಕ್ವೈರಿ ತೀರ್ಮಾನ ಮಾಡಿದ್ದಾರೆ ಸರ್ ಸಭೆಗಳಲ್ಲಿ,
ರಾಷ್ಟ್ರಪತಿಯನ್ನ ಭೇಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಯಾರು
ಸಂಪುಟ ಸಭೆಯಲ್ಲಿ ಇವಾಗ.
ಅವ್ರು ಮಾಡ್ಬೋದು ಸರ್, ದಿನಾ ಒಂದೊಂದು ರೆಸೊಲ್ಯೂಷನ್ ಮಾಡ್ಬೋದು ಅವರು ಸಂಪುಟ ಸಭೆಯಲ್ಲಿ, ಅದಕ್ಕೆಲ್ಲ ವ್ಯಾಲ್ಯೂ ಇದೆಯಾ?
ಸೊ ಈಗ ರಾಜ್ಯಪಾಲರು.
ನೀವು ಆಡಳಿತಾತ್ಮಕವಾಗಿ ಮಾಡಿದ್ದು ಊರ್ಜಿತ ಆಗುತ್ತೆ. ಯಾವುದು ನೀವು ಆಡಳಿತಾತ್ಮಕವಾದದ್ದನ್ನು ಬಿಟ್ಟು ನಿಮ್ಮ ಮೇಲೆ ಬಂದಿರತಕ್ಕಂಥ ಅಪಾದನೆಗಳನ್ನ, ನಮ್ಮ ಮೇಲೆ ಅಪಾದನೆ ಬಂದರೂ ಕೂಡ ಅದನ್ನು ನೀವು ಗಣನೆಗೆ ತಗೊಳ್ಬಾರ್ದು, ನೀವು ಪ್ರಾಸಿಕ್ಯೂಷನ್ ಮಾಡಬಾರ್ದು ಅಂತ ನೀವು ರೆಸೊಲ್ಯೂಷನ್ ಮಾಡ್ಕೊಂಡ್ರೆ ವ್ಯಾಲ್ಯೂ ಇಲ್ಲ.
ಅಲ್ಲ, ಈಗ ರಾಜ್ಯ.